ನಮ್ ಅನ್ಯಾಯ ಮಾಡಬೇಡ್ರಿ, ಇದು ಪರಿಪೂರ್ಣ ತಾಲೂಕು ಆಗ್ಬೇಕು. ಗಡಿ ಭಾಗದ ಎಲ್ಲಿ ಸಿರ್ಫ್ 7ಕ್ಕೆ 8 ಕಿಲೋಮೀಟರ್ ಮಹಾರಾಷ್ಟ್ರದ, ಆದ್ರೂ ಈ ಗಡಿ ಭಾಗದಾಗ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು.
ಹೋರಾಟ ಮಾಡ್ತಾ ಇದೆ. ಆದ್ರೂ ಇದು ಪ್ರತಿಫಲ ಅಂತ 2017ರಲ್ಲಿ ತಾಲೂಕಾ ಡಿಕ್ಲೇರ್ ಆಯಿತು. ಆದರೂ ಡಿಕ್ಲೇರ್ ಆಗಿ ತಾಲೂಕಾ ಪರಿಪೂರ್ಣ ಆಗಿಲ್ಲ.
ಇದು ಪಟ್ಟಣ ಪಂಚಾಯತ್ ಪುರಸಭೆ ಮಾಡಿ ಅಂತೇಳಿ ನಮ್ಮ ಬೇಡಿಕೆ ಐತಿ.
ಬರುವ ದಿನಗಳಲ್ಲಿ ನಾವು ಮಿನಿಸ್ಟರ್ ಮನೆ ಬಳಿ ಹೋಗಿ ಹೋರಾಟ ಮಾಡ್ತೇವೆ ಅಂತ ನಾವು ಸಮಿತಿ ವತಿಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ.
ತಾಲೂಕಾ ಹೋರಾಟ ಸಮಿತಿಗೆ, ತಾಲೂಕಾ ಹೋರಾಟ ಸಮಿತಿಗೆ.
ಬರೇ ಹಳ್ಳಿಗಳು ಸೇರ್ಸ್ಲಾಕ ಇವು ಏನು ಲೀಡರ್ಗಳು ಹರ ಆ ಕಡೆಯಿಂದು ಈ ಕಡೆಯಿಂದು ಇವ್ರು ತನ್ನ ಓಟಿನ ಸಲ್ಯಾಕ ನಂದು ಊರು ಆ ಕಡೆ ಹೋಯ್ತದ, ಓಟ್ ಬರಲ್ಲ, ನಾ ಬೀಳ್ತೀನಿ, ನಾ ಗೆದ್ದಿತೀನಿ. ಇದು ಗುದ್ದಾಡ್ದಾಗ ಕೂಸು ನೋವು ಆಗ್ಲತ್ತದ.
mb Prakash ಆಯೋಗದ ವರದಿ ಪ್ರಕಾರ, mb Prakash ಆಯೋಗದ ವರದಿ ಪ್ರಕಾರ, ಬೋಲೋ ಭಾರತ್ ಮಾತಾ ಕಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಇಲ್ಲಿ ಎಲ್ಲ ಸಮಾಜದವರು ಒಳ್ಳೆ ಇರಬೇಕು ಅಂತ ಹೋರಾಟ ಮಾಡಿ ಅಂತ ಈ ಜನರ ಜನದಾಗ ಕರ್ನಾಟಕದಾಗ ಒಂದು ತಾಲೂಕಾ ಮಾಡಿ ಗಡಿ ಭಾಗದಾಗ ನೀವು ಇಷ್ಟು ಅನ್ಯಾಯ ಮಾಡ್ತಾ ಅಂದ್ರು ಇದು ಪಾಪ ಎಲ್ಲಿ ಪಡಸ್ಬೇಕಪ್ಪ ನೀವು? ನೀವು ಇದನ್ನ ನೆನ್ಪಿಕ್ಕೋರಿ. ಮುಂಬರುವ ದಿನದಲ್ಲಿ ನೀವು ಜರ ತಾಲೂಕಾ ಮಾಡಿ ತಿಳ್ಕೊರಿ, ನಿಮ್ ಮನೆ ಮುಂದೆ ಬಂದೇ ಕೊಡ್ತೇವೆ, ರೋಡ್ ಮೇಲೆ ಕೊಡಲ್ಲ. ಈಗ ರೋಡ್ ಮೇಲೆ ಕೊಡೋ ಟೈಮ್ ಹೋಯ್ತು. ಯಾಕಂದ್ರ ನೀವು ಚೈನ್ ಸೆ ಮಕ್ಕೊಂಡಿ ನಮ್ ರೋಡಿ ಮೇಲೆ ತಿರ್ಗಿಸಂತ ಕೆಲಸ ಇದು ಬಂದ್ ಮಾಡ್ರಿ ಅಂತ ಮುಖಾಂತರ ಹೇಳಕ್ ನಾ ಇಷ್ಟಪಡ್ತೀನಿ. ಆ ಸಲುವಾಗಿ ಜಾಸ್ತಿ ನಾ ಹೇಳಕ್ ಇಷ್ಟಪಡಲ್ಲ. ಯಾಕಂದ್ರು ನಾವು ಆವಾಜ್ ಮಾಡ್ಬೋದು, ಆದ್ರೆ ಇಂಪ್ಲಿಮೆಂಟೇಶನ್ ನಮ್ದು ಧ್ವನಿ ಏನದ ವಿಧಾನಸಭಾದಾಗ, ಸಂಸತ್ತಾಗ ಪ್ರಧಾನಮಂತ್ರಿ ಮೋದಿಜಿ ಅವ್ರ ತನಕ ಮುಟ್ಟಿಸುವಂತ ಇಬ್ಬರು ಮಹಾನಾಯಕರು ಇಲ್ಲಿ ಬಂದಿದ್ದಾರೆ. ಆ ಸಲುವಾಗಿ ನಾ ಇಷ್ಟ ಹೇಳ್ತಾ ಇದ್ದೇನೆ, ಮುಂಬರುವ ದಿನದಲ್ಲಿ ನಮ್ದರ ಬೇಡಿಕೆ ಇದು ಕಂಪ್ಲೀಟ್ ಆಗಿಲ್ಲ, ಇದ್ರಕ್ಕಂತ ತೀವ್ರ ಹೋರಾಟ ಮಾಡೇ ಮಾಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಒಬ್ಬರೇ ನಿಮಗೆ ಹೇಳ್ತೀನಿ, ನಾ ಸಾಯ್ತೀನಿ, ಮತ್ತೆ ತಗೋತೀನಿ, ಏನ್ ಬೇಕಾದ್ ಮಾಡ್ತೀನಿ, ಬಟ್ ನಾನು ಬಿಡಲ್ಲ. 16 ಹಳ್ಳಿಗಳು, 16 ಹಳ್ಳಿಗಳು ಯಾಕೆ ಬಿಡಲ್ಲ ಅಂತಂದ್ರೆ ನನ್ನ ತಾಲೂಕಿಗೆ ಅನಾಥ ಮಾಡ್ಬೇಕಂತೇಳಿ ಏನು ಷಡ್ಯಂತ್ರ ಮಾಡಿದ್ವಿ, ನಿಮಗೆ ಎಂದೂ ಸುಖ ಆಗಲ್ಲ. ಇದು ಒಂದು ಬರ್ಕೊರಿ. ನಮ್ಮ ಹುಣಸೂರು ತಾಲೂಕದ ಬಗ್ಗೆ ನೀವು ಏನು ಧೋರಣೆ ಮಾಡ್ರಿ, ಅದಕ್ಕಾಗಿ ಆ ಧೋರಣೆ ಕೈ ಬಿಡ್ರಿ. ಕೈ ಬಿಟ್ಟು ಹಿಡ್ದ ಹುಣಸೂರು ತಾಲೂಕಿಗೆ ಹಳ್ಳಿಗಳು ಆಡ್ತಾರೆ. mb Prakash ಆಗೋದು ವರದಿ ಅನುಸಾರ ಮಾಡ್ರಿ. ಕಣ್ಣು ಮುಚ್ಚಿ ಆ ಊರಿಗೆ ಹೋಗಿ ಕೇಳ್ತಾರೆ ಏನಂದ್ರು, ಸುಲ್ತಾನ್ ಅಡಿಗೆ ಹೋಗಿದ್ದೆವು, ನಾನು ಜಡ್ಡೆ ತಗೋ ಕಲ್ ತಗೊಂಡು ಮಂದಿ ನೀವು ಯಾಕೆ ಬರ್ತೀರಿ ಅಂತಂದು ಅದಕ್ಕಾಗಿ ಕೇಳೋದಿಲ್ಲ, ಹೇಳೋದಿಲ್ಲ. ಆಯೋಗ ಪ್ರತಿ ಇಂಚಿಂಚಿಗೆ ಲೆಕ್ಕ ಹಾಕಿ ಮಾಡೋದು, ಆಯೋಗದ ವರದಿ ಅಷ್ಟು ಕಣ್ಣು ಮುಚ್ಚಿ ಇಷ್ಟು ಹೇಳಿ ನಾನು ಇನ್ನೂ ಭಾಳ ಟೈಮ್ ಅದು ಆಗ್ಯದ. ಅದಕ್ಕಾಗಿ ನಾ ಕುಮಾರಸ್ವಾಮಿ ವಿನಂತಿ ಮಾಡ್ತೀನಿ, ಕುಮಾರಸ್ವಾಮಿ ಒಂದು ಎರಡು ಮಾತಾಡಬೇಕು ಅಂತೇಳಿ ನಂದು MLC.
ಇವತ್ತಿನ ದಿವಸ hulsoor taluk ಮತ್ತು ಬಸವ ಕಲ್ಯಾಣ ಜಿಲ್ಲಾ ಕೇಂದ್ರ ಆಗಬೇಕಂತೂ ಹಲವಾರು ವರ್ಷದ ಬೇಡಿಕೆ ಅದ. 2001 ಹಿಡಿದು ಈ ಹೋರಾಟ ಸಮಿತಿ ಹೋರಾಟ ಮಾಡ್ತಾ ಇದೆ. ಆದರೂ ಇದು ಪ್ರತಿಫಲ ಅಂತೆ 2017ರಲ್ಲಿ ತಾಲೂಕಾ ಡಿಕ್ಲೇರ್ ಆಯಿತು. ಆದರೂ ಡಿಕ್ಲೇರ್ ಆಗಿ ತಾಲೂಕಾ ಪರಿಪೂರ್ಣ ಆಗಿಲ್ಲ. ಕುಪೋಷಣ ಬಾಲಕ ಹಂಗೆ ತಾಲೂಕು ಆಗ್ಯದ. ಆ ಸಲ ಪರಿಪೂರ್ಣ ತಾಲೂಕು ಆಗಬೇಕು, ಹಳ್ಳಿಗಳು ಜೋಡಣೆ ಆಗಬೇಕು. ನಮ್ದು ಇಷ್ಟು ದೊಡ್ಡ ಹಳ್ಳಿ ಇದ್ದು ಕೂಡ ನಮ್ದು ಪಂಚಾಯತ್ ಇರೋದ, ಗ್ರಾಮ ಪಂಚಾಯತಿ ಅದ, ಅದು ಪಟ್ಟ ಪಂಚಾಯತ್ ಆಗಬೇಕು. ಮತ್ತು ಸರ್ಕಾರ ವತಿಯಿಂದ ಏನು ಜಮೀನು ಭೂಮಿ ತೊಗೊಂಡಿದ್ದದ ವಿಧಾನಸಭಾ, ಮಿನಿ ವಿಧಾನಸಭಾಕ್ಕೆ, ಅದು ಕೂಡ ತಕ್ಷಣ ಕಾಮಗಾರಿ ಚಾಲು ಆಗಬೇಕು. ಹಲವಾರು ಬೇಡಿಕೆ ಸಲುವಾಗಿ MLC ಆಗಿರೋಂಥ MG ಮುಳೆಯವರು ಮತ್ತು ಮಾಜಿ MP ಆಗಿರೋಂಥ ಭಗವಂತ ಖೂಬಾ ಸಾಹೇಬರು, ಅನಿಲ್ ಬುಸಾರಿಯವರು ಮತ್ತು ಸುಧೀರ್ ಕಾಡದೇವರು ಮತ್ತು ಈ ಹೋರಾಟಕ್ಕೆ ಸದೈವ ಹೋರಾಟ ಮಾಡಿದಂಥ MG rajole ಸಾಹೇಬರು ಎಲ್ಲರೂ ಮತ್ತು ಎಲ್ಲ ಸಮಾಜದವರು, ಈ ಸಮಾಜ ಆ ಸಮಾಜದ ತೆಹರಿಕೆ ಟಿಪ್ಪು ಸುಲ್ತಾನ್ ಹಿಡ್ಕೊಂಡು, ಬಸವ ಕೇಂದ್ರ ಹಿಡ್ಕೊಂಡು, ಕನ್ನಡ ಸಾಹಿತ್ಯ ಪರಿಷತ್ ಹಿಡ್ಕೊಂಡು ಎಲ್ಲ ಸಮಾಜದವರು, ಎಲ್ಲ ಸಂಘಟನೆದವರು ಇಲ್ಲಿ ಸಹಕಾರ ಕೊಟ್ಟಾರ, ದಲಿತ ಪಂಥ ಸಹಕಾರ ಕೊಟ್ಟಾರ. ಪಕ್ಷ ಜಾತ ಭೇದ ಮರೆತಿ ಎಲ್ಲರೂ ಹುಲಸೂರು ಆಗಿ, ಕೇವಲ ಹುಲಸೂರ್ಕಾಗಿ ಇದು ತಾಲೂಕಾ ಪರಿಪೂರ್ಣಕ್ಕಾಗಿ ಎಲ್ಲ ಇಲ್ಲಿ ಬಂದಿದ್ದೀವಿ. ಮುಂಬರೋ ದಿನದಲ್ಲಿ ಇದು ಇದರ ಬೇಡಿಕೆ ನಮ್ದು ಪರಿಪೂರ್ಣ ಆಗಿಲ್ಲ ಅಂದ್ರೆ ತೀವ್ರ ಆಗಿ ಹೋರಾಟ ಮಾಡ್ತೀವಿ ಅಂತ MG rajole ಸಾಹೇಬರು ಸ್ವಂತ ಟೈಮ್ ಲೈನ್ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಅವ್ರು ಏನು ಹೋರಾಟ ಮಾಡ್ತಾರ, ಇದು ಏನು ಸಮಿತಿ ಏನು ಡಿಸಿಷನ್ ತಗೋತಾರೆ, ಅದ್ರ ನಾವು ಕಟಿಬದ್ಧ ಅಂತ ಮಾತನ್ನ ಹೇಳ್ತಾ ಯಾರನ್ನ ಮುಗಿಸ್ತೀನಿ. ಶರಣು ಶರಣ.
ಬೇಡಿಕೆಗಳು ಒಂದು MB Prakash ಆಗೋದು ವರದಿ ಅನುಷ್ಠಾನ ಆಗಬೇಕು. ಅದರ ಹಳ್ಳಿಗಳ ಸೇರ್ಪಡೆಗಾಗಿ ಗೆಜೆಟ್ ಆಗಿದೆ 3/2/2023ರಂದು.
ಹ್ಞೂ
ಆ ಗೆಜೆಟ್ ಏನದಲ್ಲ ಅದು ಇಂಪ್ಲಿಮೆಂಟ್ ಆಗ್ಯದ. ಅದಾದ ನಂತರ ನಮ್ಮ ಪಟ್ಟಣ ಪಂಚಾಯತ್, ಗ್ರಾಮ ಪಂಚಾಯತ್ ಇಡೀ ಬೀದರ್ ಜಿಲ್ಲೆಯಲ್ಲಿ ಎಲ್ಲಕ ದೊಡ್ಡ ಪಂಚಾಯತ್ ಅಂದ್ರೆ ಹುಣಸೂರು ಪಂಚಾಯತ್, 34 ಸದಸ್ಯರುಳ್ಳಂಥ ಪಂಚಾಯತ್. ಇದು ಮೇಲ್ದರ್ಜೆಗೆ ಏರಿಸಬೇಕು, ಇದು ಪಟ್ಟಣ ಪಂಚಾಯತ್ ಅದು ಪುರಸಭೆ ಮಾಡಿ ಅಂತೇಳಿ ನಮ್ಮ ಬೇಡಿಕೆ ಇತ್ತು. ಅದಾದ ನಂತರ ಎಲ್ಲ ಆಡಳಿತ ಕಚೇರಿಗಳು ಪ್ರಾರಂಭ ಆಗಬೇಕು, mini vidhana soudha ಕಟ್ಟಡ ಪ್ರಾರಂಭಿಸಬೇಕು, ಬಸವಕಲ್ಯಾಣ ತಾಲೂಕು ಏನದ ಮೇಲ್ದರ್ಜೆಗೇರಿಸಿ ಜಿಲ್ಲಾ ಕೇಂದ್ರ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆಯಲ್ಲಿ ಇತ್ತು. ಒಟ್ಟು 7 ಬೇಡಿಕೆ ಇತ್ತು ರೀ.
ಹ್ಞೂ
7 ಬೇಡಿಕೆ ಹೇಳೀನಿ.
ಹ್ಞೂ
ಈ 7ರಲ್ಲಿ 2 ಅಂತೂ ಸ್ಪಂದನಾಗಿದೆ ಸರ್ಕಾರದ. ಇನ್ನು 5 ಬೇಡಿಕೆಗಳು ಈಗ ಸರ್ಕಾರ ಕಳಿಸ್ತೀವಿ ಅಂತ ಹೇಳಿದ್ದಕ್ಕಾಗಿ ಇವತ್ತಿನ ಹೋರಾಟ ಸ್ಥಗಿತ ಮಾಡಿದೆವು.
ಹ್ಞೂ ಈ ಬೇಡಿಕೆ ಬೇಡಿಕೆ ಈಡೇರಲಿದ್ದರೆ ಮುಂದೇನು ಹೋರಾಟ?
ಅದಕ್ಕಾಗಿ ಮತ್ತು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.
ಹ್ಞೂ
2 ತಿಂಗಳು ಬರ್ತಾರೆ, 2 ತಿಂಗಳ ನಂತರ ಉಗ್ರ ಹೋರಾಟ ಮಾಡ್ತೀವಿ.
ಹ್ಞೂ ಯಾ.
ಎರಡು ಬೇಡಿಕೆ ಯಾವ ಸ್ಪಂದನೆ ಮಾಡ್ರಿ ಸರ್?
2 ಬೇಡಿಕೆ ಮತ್ತು ಹುಣಸೂರು 16 ಹಳ್ಳಿಗಳದ್ದು ಇದಾಗ್ಯದ, mini ಸ್ಟಾರ್ಟ್ ಆಗ
ಯಾವ ಯಾವ ಸಂಘಟನೆಗಳು ನಿಮ್ಗೆ ಇವತ್ತು ಬೆಂಬಲ ಘೋಷಣೆ ಮಾಡ್ಯಾರ?
ಇವತ್ತು ಬಸವ
ಬಸವ ಕೇಂದ್ರ, ಬಸವ ಕೇಂದ್ರ,
ಬಸವಕೇಂದ್ರದವರು ಸಮರ್ಥನೆ ಮಾಡ್ರ
ಹ್ಞೂ
ಕನ್ನಡ ಸಾಹಿತ್ಯ ಪರಿಷತ್,
ಭಗವಂತ ಖೂಬಾ ಸಾಹೇಬರು.
ಹ್ಞೂ
ಅದಕ್ಕೆ MLC ನಮ್ಮದು MG Mule ಸಾಹೇಬರು,
ಸಂಘಟನೆಗಳು.
ಕನ್ನಡ ಸಾಹಿತ್ಯ ಪರಿಷತ್,
ಕನ್ನಡ ಸಾಹಿತ್ಯ ಪರಿಷತ್ ಬೀದರ್
ಹ್ಞೂ
ತೆಹರಿಕೆ ಟಿಪ್ಪು ಸುಲ್ತಾನ್, ಎಲ್ಲ ಸಮಾಜ,
ಎಲ್ಲ ಭಾಳ ಹಾನಿಕೊಂತಿ ಎಲ್ಲ ಸಮಾಜ
ಎಲ್ಲ ಸಮಾಜ, ದಲಿತ್ ಪ್ಯಾಂಥರ್ ಸಂಘಟನೆ.
ಎಲ್ಲ ಸಂಘಟನೆಗಳು ನಮ್ಮ ಸಮರ್ಥನೆ ಕೊಟ್ಟಿದ್ದಾರೆ.
ಓಕೆ ಓಕೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇವತ್ತಿನ ತಾಲೂಕಾ ಸಮಿತಿ ವತಿಯಿಂದ ಏನು ನಾವು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ಹಳ್ಳಿಯವ್ರು ಬಂದು ಕಸಿ ಏನಂತ ಧರಣಿ ಸತ್ಯಾಗ್ರಹ ಮಾಡಿದೆವು. ಯಾಕೆ ಮಾಡಿದೆವು ಅಂದ್ರೆ ಸಂಪೂರ್ಣವಾಗಿ ನಮ್ಮ ಹಳ್ಳಿಗಳು ಜೋಡಣೆ ಮಾಡಬೇಕು ಮತ್ತು ನಮ್ಮ 6-5 ಬೇಡಿಕೆ ಇದ್ದು 7 ಬೇಡಿಕೆ, ಆ 7 ಬೇಡಿಕೆಯಲ್ಲಿ ಸತತವಾಗಿ ನಾವು ಪ್ರಯತ್ನ ಮಾಡ್ಕಸಿ ಲೆಟ್ರ್ ಕೊಟ್ಟು ಕಸಿ ಒಂದು ಭೀ ಕೆಲಸ ಆಗಿಲ್ಲ. ಅದ್ರ ಸಲುವಾಗಿ ನಮ್ಮ 20 ಹಳ್ಳಿಯನ್ನು ನಮ್ಮ ಹುಲಸೂಗ ಸೇರಬೇಕಂತ ನಾವು ಏನೋ ಇವತ್ತು ಧರಣಿ ಸತ್ಯಾಗ್ರಹ ಮಾಡಿದ್ದೇವೆ. ಆ ಧರಣಿ ಸತ್ಯಾಗ್ರಹ ಅಂದರೆ ಏನು, ನಾವು ಇವರು ನಮ್ಮ MG ರಾಜೋಳಿಯವರು ಆತ್ಮದಹನ ಮಾಡ್ಕೋತ ಅಂತ ಅವರು ಒಂದು ಇಶಾರ ಕೊಟ್ಟರು. ಆ ಸಲ ಎಲ್ಲರೂ ಬಂದು ಕಸಿ ಸಾಂತ್ವನ ಕಸಿ ಮತ್ತು ಡಪ್ಪರ್ DC ಅವ್ರು ಬಂದು ಕಸಿ ಅವ್ರೆಲ್ಲರಿಗೆ ಹೇಳ್ಕಸಿ ಥೋಡೆ ಕೆಲಸ ನಾವು ಮಾಡ್ತೀವಂತ ಆಶ್ವಾಸನೆ ಕೊಟ್ಟು ಕಸಿ ಏನು ಇವ್ರಿಗೆ ಎಲ್ಲರಿಗೆ ಹೇಳ್ಯಾರ, ಹೇಳ್ಕಸಿ ಆಶ್ವಾಸನೆ ಕೊಟ್ರೆ ಇನ್ನು 2 ತಿಂಗ್ಳದಾಗ ಏನು ಕೆಲಸ ಆಗಿಲ್ಲ ಅಂತ ತಿಳ್ಕೊರಿ. ನಾವೆಲ್ಲ ಹೋರಾಟ ಸಮಿತಿ ವತಿಯಿಂದ ಒಳ್ಳೆ ರೀತಿಯ ಹೋರಾಟ ಮಾಡ್ತೇವೆ ಮತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೆವು. ಇವತ್ತು ನಾವು ಹುಲ್ಸೂದಾಗ ಹೋರಾಟ ಮಾಡಿದೆವು, ಬರುವ ದಿನಗಳಲ್ಲಿ ನಾವು ಮಿನಿಸ್ಟರ್ ಮನೆ ಬಲ್ಲಿ ಹೋಗಿ ಹೋರಾಟ ಮಾಡ್ತೇವೆ ಅಂತ ನಾವು ಸಮಿತಿ ವತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಕೊಡುವಂತ ಹಕ್ಕು ನಿಮಗಿದೆ. ಮತ್ತು ಅನ್ಯಾಯದ ವಿರುದ್ಧವಾಗಿ ಜನರಿಗೆ ನ್ಯಾಯ ಕೊಡಿಸುವಂತ ಮನಸ್ಥಿತಿ ನಮಗಿದೆ. ನಾವು ಸದಾ ಮತ್ತು ಸರ್ವದಾ ಜನರ ನ್ಯಾಯಕ್ಕಾಗಿ ನಿಮ್ಮ ಹತ್ತಿಕ್ಕುವ ರಾಜನೀತಿಗೆ ಧಿಕ್ಕರಿಸಿ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀವಿ ಅನ್ನುವಂಥದ್ದನ್ನ ನೀವು ಕಿವಿಯಿಂದ ಕೇಳಬೇಕಂತ ನಾನು ಕೇಳ್ಕೊಳ್ತೀನಿ. ನಿನ್ನೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರ ಪುಣ್ಯ ಸ್ಮರಣೆಯ ದಿವಸ. ಮೂವರು ಯುವಕರು ದೇಶಕ್ಕಾಗಿ ಬಲಿದಾನವಾದರು.
ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕನ್ನುವಂಥದ್ದನ್ನ ಬ್ರಿಟಿಷರ ವಿರುದ್ಧವಾಗಿ ಹೋರಾಟವನ್ನ ಮಾಡಿ ತಮ್ಮ ಜೀವದ ಪರಿವೆಯನ್ನ ಮಾಡಲಿಲ್ಲ ಈ ಮೂರು ಮಹನೀಯರು. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ಮರಣೆಯನ್ನ ಮಾಡ್ತೀನಿ. ಇವತ್ತು 3 ದಶಕಗಳ ಹೋರಾಟ ಆದ್ಮೇಲೆ ಈ ಹೋರಾಟದ ಕಿಚ್ಚು ಕಡಿಮೆ ಆಗಿದೆ ಅಂತ ನಾನು ಹೇಳಲ್ಲ, ಆದರೆ ಸ್ವರೂಪ ಬದಲಿಸಿರಬಹುದು. 2013ರಲ್ಲಿ ಫೆಬ್ರವರಿ ತಿಂಗಳಲ್ಲಿ ಅಂದಿನ
ಸುಮಾರು 25 ವರ್ಷ 30 ವರ್ಷ ಹಾಕೋತ ಬಂದು ಹೋರಾಟ ಮಾಡಿ ಮಾಡಿ ಪಾಪ mg rajole ಅವರು ತಾಲೂಕಾ ಈ ಮಟ್ಟಕ್ಕೆ ತಂದಾರ. ಬರೇ ಹಳ್ಳಿಗಳು ಸೇರ್ಸ್ಲಾಕ ಇವು ಏನು ಲೀಡರ್ಗಳು ಹರ ಆ ಕಡೆಯಿಂದು ಈ ಕಡೆಯಿಂದು ಇವ್ರು ತನ್ನ ಓಟಿನ ಸಲ್ಯಾಕ ನಂದು ಊರು ಆ ಕಡೆ ಹೋಯ್ತದ, ಓಟ್ ಬರಲ್ಲ, ನಾ ಬೀಳ್ತೀನಿ, ನಾ ಗೆದ್ದಿತೀನಿ. ಇದು ಗುದ್ದಾಡ್ದಾಗ ಕೂಸು ನೋವು ಆಗ್ಲತ್ತದ. ಅದ್ರ ಕಡೆಯಿಂದ ಇದು ಹೋರಾಟ ದಂಧೆ ಇಲ್ಲ, ಇದಕ್ಕೆ ಉಗ್ರ ಹೋರಾಟ ಅನ್ನೋದೇನದ ಹುಲಸೂರು ಹೋರಾಟ ಸಮಿತಿ ಮಾಡ್ಬೇಕಂತ ಕಸಿ ನಾ ರಾಜೋಳೆ ಅವರಿಗೆ ಬೇಡ್ಕೊಂಡಿನಿ. ರಾಜೋಳೆ ಆತ್ಮಹತ್ಯೆ ಮಾಡಬೇಡ್ರಿ, ಇಲ್ಲಿ ಆತ್ಮಹತ್ಯೆ ನಡೆಯಲ್ಲ, ಇಲ್ಲಿ ಆತ್ಮಹತ್ಯೆ ಮಾಡ್ಬೇಕಂತ ಆವಾಗ ನೋವೆಲ್ಲ ಗೆದ್ದಿತ್ತೇವೆ ಅಂತ ಕಸಿ ಹೇಳಿದ ನಾ. ಸರ್ ಹೇಳ್ರಿ, ಮತ್ತೆ ಮುಂದೆ ಏನು ಕೇಳ್ತೀರಿ?
ಈಗ ಏನೇನು ಬೇಡಿಕೆ ಇವ?
ಅದೇ ಬೇಡಿಕೆ ಏನದ ಎಲ್ಲ ಈಗ ಕೊಟ್ರೆ ಮನವಿ ಪತ್ರ.
ಹ್ಞೂ
ಈಗ ನೋಡ್ರಿ, ನಾ ಬಂದಿನಿ ನಿನ್ನೆ ಬೇಡಿಕೆ ಪೂರಾ ನೋಡಿಲ್ಲ. ಯಾಕಂದ್ರೆ ನೀವು ಮೀಡಿಯಾದವ್ರೇ ನಂಗೆ ಗೊತ್ತು ಹಿಡಿಲ್ಲ, ನಾ ಏನು ಮಾಡಲಿ, ನನ್ನ ಪರಿಸ್ಥಿತಿ ಹಿಂಗದ. ಉಳ್ಳವರು ಶಿವಾಲಯ ಕಟ್ಟೋರು, ನಾನೇನು ಕಟ್ಲಿ ಬಡವನಯ್ಯ, ಏನು ಕಾಲುವೆ ಕಂಬ ದೇಹ ಕಳಸ ದೇಹ ದೇಗುಲ ಸಿರುವೆ ಕಳಸ ಕೂಡಲ್ ಸಂಗಮ ದೇವ. ನಾವೊಂದು ಬಡವ ಮನುಷ್ಯ ಲೀಡರ್ ಇದ್ದ, ಅದ್ರ ಕಡೆಯಿಂದ ಏನದ ಹಿಂಗೆ ಎಲ್ಲ ಯಾರು ಆಡಿದ್ರು ಅವ್ರು ನಡೀತದ.
ಹ್ಞೂ
ಸರ್ ಹೇಳ್ರಿ ಮತ್ತೇನದ?
ಇಲ್ಲ, ಹುಲ್ಸೂರ್ದವ್ರು ಇದ್ದೀರಂದ್ರೆ ಮತ್ತೆ ನಿಮ್ಮ ಬೇಡಿಕೆಗಳಿಲ್ಲ ಅಂದ್ರೆ ಹೆಂಗ?
ಮತ್ತು ಇದು BJP Congress ಇಲ್ಲಪ್ಪ, ಇದು hulsoor taluk ಅದ, ಈ ಹಳ್ಳಿ ಇದು ಆಗಬೇಕು. ಆ ಕೊಂಗಳಿದಾಗ ಮೇಕರ್ದಾಗ ಯಾವ ಕಾಂಗ್ರೆಸ್ ಮನುಷ್ಯನ ಅವನಿಗೆ ಅನುಕೂಲ ಆಗಲ್ಲ, ಇದು ಖಾಲಿ BJP ಜನರಿಗೆ ಅನುಕೂಲ ಆಯ್ತದ. ಇದು ಪಬ್ಲಿಕ್ ಇಂಟ್ರೆಸ್ಟ್, ಇದು ಸಾರ್ವಜನಿಕ ಹಿತದಿಂದ ಯಾವುದೇ ಪಕ್ಷಪಾತ ಮಾಡಲ್ದೆ. ನಾ 20 ವರ್ಷ ಪಪ್ಪು ಕಾಡೋದೇ ನಾನು ಕೆಳಕ್ಕೆ ಹೌದು, ನನ್ನ ಮುಂದೆ ನನ್ನ ಹೆಂಡತಿ ನನ್ನ ಮುಂದೆ ಅಂದ್ರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಪಕ್ಷದ ಕೆಲಸ ನಮ್ಮ ಕೆಲಸ ನಾವು ಮಾಡ್ತೇವೆ. ಯಾವಾಗ ಈಗ ಗೊತ್ತಿಲ್ಲ. ಇದಕ್ಕೆ ಇದು ಪಬ್ಲಿಕ್ ಇಂಟ್ರೆಸ್ಟ್, ಇದು ಸಾರ್ವಜನಿಕ ಕೆಲಸ.
ಅದು ಇಲೆಕ್ಷನ್ ಮಾಡೋಣ, ಅದು ಟೈಮ್ ಅದಲ್ಲ, ಅದು ಟೈಮ್ ಅದ. ಮಹಾಭಾರತದಲ್ಲಿ ಸಾಯಂಕಾಲ 6 ಗಂಟೆ ತನಕ ಯುದ್ಧ ಮಾಡ್ತೀವಿ, 6 ಗಂಟೆ ಬಾದ ಮತ್ತೆಲ್ಲರೂ ಭೇಟಿ ಆಗ್ತೀವಿ. ಅದು ಯುದ್ಧ ನೀತಿ, ಅದು ನಮ್ಮ ರಾಜಕೀಯ ನೀತಿ, ಅವು ಮಾಡೋಣಲ್ಲ. ಬಟ್ ಇವತ್ತು ಯಾವಾದ್ರೆ ಒಳ್ಳೆಯ ಆಗದ ಕೆಲಸ, ಜನರ ಹಿತದ ಕೆಲಸ, 5 ಕಿಲೋಮೀಟರ್ ಬಿಟ್ಟು ಕಸಿ 30-40 ಕಿಲೋಮೀಟರ್ ಹೋಗ್ರಿ ಅಂದ್ರೆ ಇದು ಅನ್ಯಾಯ ಇದೆ. ಇದು ಜನಪ್ರತಿನಿಧಿಗೆ ಶೋಭೆ ಕೊಡಲ್ಲ. ಯಾರ ಸಲಕ್ ನೀವು MLA ಆಗಿರಿ, ಯಾರ ಓಟಿನ ನೀವು ಮಂತ್ರಿ ಆಗಿರಿ, ಅವ್ರಿಗೆ ಸವಲತ್ತು ಮಾಡ್ಬೇಕಲ್ಲ, ಅವ್ರಿಗೆ ತಕ್ಲೀಫ್ ಕೊಡಬೇಡ. ಸೊ ಇದು ಸವಲತ್ತು ಕೆಲಸ ಆಗಿದೆ. ಯಾವ ಗೌರ್ಮೆಂಟ್ ಭೀ ಮಾಡಲಿ, ಜಗದೀಶ್ ಶೆಟ್ಟರ್ ಮಾಡಲಿ, ಯಾರು ಮಾಡಲಿ, ಬೊಮ್ಮಾಯಿ ಮಾಡಿ, ಇದು ಪಬ್ಲಿಕ್ ಸವಲತ್ತು ಮಾಡಿ.
ಹೆಂಗೈತೆ ಹೋರಾಟ ಹೇಳ್ರಿ ನೀವು. चंबल के सारे चोर चले संसद के ओर, लोकतंत्र उलझा है डाकुओं के जाल में, भ्रष्टाचार और बेईमानी मिली जनता को पिछले 50 साल में। ये नीति थी हमारी सरकार के लिए दिल्ली में। मेरे दोस्तों, हमारे राजोड़े साहब को बात करने का मौका नहीं मिला। राजोड़े साहब आत्महत्या नहीं करते, आत्महत्या करवाते हैं जब तालुका होता है। जिद है आसमां को बिजली गिराने की, ख्वाहिश है हमको hulsoor taluk बनाने की, वहां आशियों पर बनाने की। ये हम हिम्मत रखना चाहिए और बनना चाहिए। ऐसे कितने होराटा होते हैं। चलो साथ तुम्हारे अभी पब्लिक अच्छी है, गांव के पूरे लोग, खेड़े के लोग तुम्हारे पीछे हैं। hulsoor taluk देखो कौन बोल रहा है जी, आज बीदर जिले में एक नंबर तालुका जब बनता है तो ये हुलसूर बनता है। मेरा शिक्षण यही हुआ है, विद्यार्थी मैं यहाँ का हूँ, ये हुलसूर का हूँ, मेरा गांव करीब है गड़ी गोंडगा, मैं बोल रहा हूँ मेरे दोस्तों। इसलिए ये जमाना ऐसा है, इसलिए तुम भी जरा सोचना है। तालुका बनाने में आके यहाँ धूप में ठहरने से नहीं, क्या करना है। बगदुरे साहब जैसे इशारा दे रहे हैं उस इशारे पे हम चलना है। वो इशारा हम भूल जा रहे हैं, इलेक्शन आते ही भूल जा रहे हैं। देखो ये जमाना ऐसा है, कोई टोपी बेच रहा है, कोई पगड़ी बेच रहा है, भाव अगर अच्छा मिला तो जज अपनी कुर्सी भी बेच रहा है। ये हमारे तालुके की हालत होके गए साहब। ये लोकतंत्र ऐसा है। और जब जब ये मालूम होना चाहिए, जो यहाँ पर बनाने विधानसभा में बैठकर जो बनाने वाले हैं उनको मालूम होना चाहिए, आने वाले हर 5 साल में वो तुम्हारे पास आते, लेकिन तुम भोले हैं इंसान, घर को आए बोले तो बहुत अतिथि कर रहे हैं, उनको फूल डालना है, माँ बाप के खबर को खून नहीं चढ़ा रहे, उनको फूल डालना, आयार डालना, वो डालना और ये नौबत लेना। ये मेरे दोस्तों, आप नौजवान हैं, करो मत। मैं जब भी आता था मेरी भी मिजाज थोड़ी खराब रहने से मैं उधर बैठा हूँ। इंशाल्लाह मैं हमेशा राजोई साहब आपके साथ हूँ, हमारे पूरे दोस्तों के साथ, हमारी पार्टी के साथ हमारा सहकार आपको है। इतने बात करते हुए मेरे दो शब्द समाप्त करते हुए जय हिंद, जय भारत।
ನಾವು ಬೆಳಗ್ಗೆ 8 ಗಂಟೆ ನಂತರ ಸ್ಟಾರ್ಟ್ ಮಾಡಿದ್ದೀವಿ. ಇಸಂಪಲ್ಲಿ ಮಾತಾ ಭವನಿಯಿಂದ ನಮ್ಮ ಹೋರಾಟಗಾರರಂಥ mg rajole ಅವರು ಮತ್ತು ನಮ್ಮ ಅನಿಲ್ ಬುಸಾರೆ ಅವರು, ಆಕಾಶ್ ಖಂಡಾಳೆ ಅವರು ಹಾಗೂ ಎಲ್ಲ ಸಂಘಟನೆ ಪರಗಳೇನಂತಂದ್ರೆ ನಮಗೆ ಇವತ್ತಿನ ದಿವಸ ಏನಂತಂದ್ರೆ ಎಲ್ಲ ಜಾತಿ ಧರ್ಮ ಎಲ್ಲ ಪಕ್ಷಗಳವರು ಏನಂದ್ರೆ ಇವತ್ತು ಸಪೋರ್ಟ್ ಮಾಡಿದಾರೆ. ಯಾಕಂದರೆ ಈ ಹೋರಾಟ ಏನಂತಂದ್ರೆ ಎಲ್ಲರ ಹೋರಾಟ ಇದೆ. 16 ಹಳ್ಳಿಗಳೇನಂತಂದ್ರೆ ಸೇರ್ಪಡೆ ಆಗಬೇಕು ಮತ್ತು ಪಟ್ಟಣ ಪಂಚಾಯತಿ ಏನಂತಂದ್ರೆ ಮೇಲ್ದರ್ಜೆಗೆ ಇರಬೇಕು. ತಾಲೂಕಾ ಮಟ್ಟಗಳಲ್ಲಿ ಯಾವ್ಯಾವ ಕಾರ್ಯಾಲಯಗಳಿರ್ತಾವ ಆ ಕಾರ್ಯಾಲಯಗಳೇನಂತಂದ್ರೆ ಸ್ಥಾಪನೆ ಆಗ್ಬೇಕಂತ ಏನಂತಂದ್ರೆ ಇವತ್ತಿನ ದಿವಸ ಒಂದು ಹೋರಾಟ ಇತ್ತು. ಈ ಹೋರಾಟ ಇಷ್ಟೇ ಮಟ್ಟಿಗೆ ಏನಂದ್ರೆ ನಿಲ್ಲದಿದು. ನಮ್ಮ ಒಂದು MB Prakash ವರದಿ ಏನಿದೆ, MB Prakash ವರದಿ ಎಲ್ಲಿವರೆಗೆ ಏನಂತಂದ್ರೆ ನಮ್ಗೆ 62 ಹಳ್ಳಿಗಳೇನಂತಂದ್ರೆ ನಮ್ಗೆ ಸೇರ್ಪಡೆ ಆಗಲ್ಲ, ಅಲ್ಲಿವರೆಗೆ ನಮ್ಮ ಹೋರಾಟ ನಡೀತದ. ಮುಂಬರೋ ದಿನಗಳಲ್ಲಿ ರಾಜ್ಯ ಹೆದ್ದಾರಿಗಳಲ್ಲಿ ಇವತ್ತಿನ ದಿವಸ ನಾವು ಹೋರಾಟ ಮಾಡಿದ್ದೀವಿ. ಮುಂದೆ ರಾಷ್ಟ್ರೀಯ ಹೆದ್ದಾರಿಗಳೇನಂತಂದ್ರೆ ನಾವು ಹೋರಾಟ ಮಾಡ್ತೇವೆ ಅಂತ ಏನಂದ್ರೆ ಇವತ್ತಿನ ದಿವಸ ನಾನೇನಂತಂದ್ರೆ ಈ ಒಂದು ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮುಖಾಂತರ ಏನಂದ್ರೆ ನಾನು ತಿಳಿಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.